ನಮಸ್ತೆ ಸ್ನೇಹಿತರೆ, welcome back to Samruddijivana channel. ಬರಲಿರುವ Holihunnime ಅಂದರೆ ವಿಶೇಷವಾಗಿ ಮಾರ್ಚ್ ಹದಿನಾಲ್ಕನೇ ತಾರೀಕು ಶುಕ್ರವಾರದ ದಿನ ವಿಶೇಷವಾಗಿ Holi ಹುಣ್ಣಿಮೆಯನ್ನು ಆಚರಿಸಲಾಗುತ್ತದೆ. ನಮ್ಮ ಹಿಂದೂ ಧರ್ಮದಲ್ಲಿ ಈ Holi ಹುಣ್ಣಿಮೆಯನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಈ ದಿನದಂದು, ಹುಣ್ಣಿಮೆಯ ದಿನದಂದು ಲಕ್ಷ್ಮೀ ಪೂಜೆಯನ್ನು ಮಾಡುವುದರ ಮೂಲಕ ಮನೆಗೆ ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೆಯಲು ವಿಶೇಷವಾಗಿ ಪೂಜೆಯನ್ನು ಮಾಡಲಾಗುತ್ತದೆ. ಈ ದಿನ ವಿಶೇಷ ಪೂಜಾ ಕಾರ್ಯಗಳನ್ನು ಮಾಡುವುದರಿಂದ ಸಂಪತ್ತಿನ ಆಗಮನವಾಗುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಹೌದು, ಈ ಒಂದು ಧಾರ್ಮಿಕ ಹಿನ್ನೆಲೆಯಲ್ಲೂ ಕೂಡ ಈ ಒಂದು ಹುಣ್ಣಿಮೆಗೆ ವಿಶೇಷವಾದ ಒಂದು ಸ್ಥಾನವನ್ನು ನೀಡಲಾಗಿದೆ. ಇಂತಹ ದಿನ ನಾವು ಕೆಲವೊಂದು ಕೆಲಸ ಕಾರ್ಯಗಳನ್ನು ಮಾಡುವುದರಿಂದ ನಮ್ಮ ಜೀವನದಲ್ಲಿರ್ತಕ್ಕಂಥ ಸಮಸ್ಯೆಗಳಿಂದ ನಾವು ಹೊರಬರಬಹುದು. ಹೌದು ಸ್ನೇಹಿತರೆ, ಇವತ್ತಿನ ದಿನ ಸರಳವಾಗಿ ನಾವು ಯಾವ ಎಲ್ಲ ರೀತಿಯ ಕೆಲಸಗಳನ್ನು ಮಾಡೋದ್ರಿಂದ ಬಹುದು ನಮ್ಮ ಜೀವನದ ಕಷ್ಟಗಳು ಕರಗುತ್ತವೆ. ಹಾಗೂ ಆರ್ಥಿಕ ಸಮಸ್ಯೆಯಿಂದ ಒಬ್ಬ ವ್ಯಕ್ತಿ ಒದ್ದಾಡ್ತಾ ಇದ್ರೆ ಈ ದಿನ ತಪ್ಪದೆ, ಅಂದರೆ Holi ಹುಣ್ಣಿಮೆಯ ದಿನ ತಪ್ಪದೆ ಈ ಒಂದು ಚಿಕ್ಕ ಕೆಲಸವನ್ನು ಮಾಡಿ ನೋಡಿ. ಅಂದರೆ ಮಾರ್ಚ್ ಹದಿನಾಲ್ಕನೇ ತಾರೀಕು Holi ಹುಣ್ಣಿಮೆಯ ದಿನವನ್ನು ವಿಶೇಷವಾಗಿ ನಿಮ್ಮ ಮನೆ ದೇವರ ಪೂಜಾ ಕಾರ್ಯವನ್ನು ಮಾಡಿದ ನಂತರ ನೀವು ಈ ಒಂದು ಚಿಕ್ಕ ಕೆಲಸವನ್ನು ಮಾಡಬಹುದು. ಹೌದು, ಅದರಲ್ಲೂ ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ಅತ್ಯಂತ ಶುಭ ಫಲವನ್ನು ನೀಡುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಹೌದು, ಈ ದಿನ ಮಾಡುವಂತಹ ಯಾವುದೇ ಕೆಲಸ ಕಾರ್ಯವೂ ಕೂಡ ನಮಗೆ ಅತ್ಯಂತ ಶೀಘ್ರವಾಗಿ ಫಲವನ್ನು ಕೊಡುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಕುಟುಂಬದಲ್ಲಿರುವಂತಹ ಯಾವುದೇ ರೀತಿಯ ಸಮಸ್ಯೆಗಳಿಂದ ಹೊರಬರಲು ಅತ್ಯಂತ ಶೀಘ್ರ ಫಲವನ್ನು ಈ ಒಂದು ಉಪಾಯ ನಿಮಗೆ ನೀಡುತ್ತದೆ. ಹಾಗೂ ಈ ಒಂದು ಉಪಾಯದ ಬಗ್ಗೆ ನೋಡುವುದಾದರೆ, ಮುಂಜಾನೆ ಅಂದರೆ ಸೂರ್ಯೋದಯಕ್ಕೂ ಮುನ್ನ ನೀವು ಈ ಒಂದು ಅಕ್ಕಿ ಹಿಟ್ಟಿನ ಒಂದು ದೀಪವನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಅಕ್ಕಿ ಹಿಟ್ಟಿನ ದೀಪವನ್ನು ಮಾಡಿ ಅದಕ್ಕೆ ತುಪ್ಪದ ದೀಪವನ್ನು ಹಚ್ಚಿ ಅದನ್ನು ನೀವು ಅರಳಿ ಮರದ ಕೆಳಗಡೆ ಇಟ್ಟು ಬರಬೇಕಾಗುತ್ತದೆ. ಹೌದು, ಅರಳಿ ಮರವನ್ನು ಪೂಜಿಸಿ ಶ್ರದ್ಧಾ ಭಕ್ತಿಯಿಂದ ನಿಮ್ಮ ಎಲ್ಲ ಕಷ್ಟಗಳನ್ನು ಹೇಳಿ ಆ ಮರದ ಕೆಳಗೆ ಈ ಒಂದು ದೀಪವನ್ನು ಹಚ್ಚಿ ಇಟ್ಟು ಬರಬೇಕಾಗುತ್ತದೆ. ಹೌದು, ಈ ಅಕ್ಕಿ ಹಿಟ್ಟಿನ ದೀಪಕ್ಕೆ ತುಪ್ಪವನ್ನು ಹಚ್ಚಿ ಬೆಳಗುವುದರ ಮೂಲಕ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರಲು ಆ ಒಂದು ದೇವಿಯಲ್ಲಿ, ಮಹಾಲಕ್ಷ್ಮಿಯಲ್ಲಿ ಬೇಡಿಕೊಂಡು ನೀವು ಬರಬೇಕಾಗುತ್ತದೆ. ಅತ್ಯಂತ ಸರಳವಾಗಿರುವಂತಹ ಈ ಒಂದು ಉಪಾಯವನ್ನು ನೀವು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಸಂಕಷ್ಟ ಅಥವಾ ಯಾವುದೇ ವ್ಯಕ್ತಿಯು ಅತಿಯಾದ ಸಾಲದ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ರೆ ತಪ್ಪದೇ ಈ ದಿನದಂದು, ಅಂದರೆ Holi ಹುಣ್ಣಿಮೆಯ ದಿನದಂದು ನೀವು ಈ ಒಂದು ಅಕ್ಕಿ ಹಿಟ್ಟಿನ ದೀಪವನ್ನು ಬೆಳಗೋದ್ರಿಂದ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರಬಹುದು. ಹೌದು ಸ್ನೇಹಿತರೆ, ಅಷ್ಟೇ ಅಲ್ಲದೆ ಈ ದಿನ ಈ ದಿನ ವಿಶೇಷವಾದ Holi ಹುಣ್ಣಿಮೆಯ ದಿನವನ್ನು ನಾವು ಕೆಲವೊಂದು ಕೆಲಸಗಳು ಮಾಡೋದ್ರಿಂದ ನಮ್ಮ ಮನೆಯಲ್ಲಿರ್ತಕ್ಕಂಥ ನಕಾರಾತ್ಮಕತೆಯನ್ನು ಹೊರದೋಡಿಸಬಹುದು. ಅಷ್ಟೇ ಅಲ್ಲದೆ ಮಹಾಲಕ್ಷ್ಮಿ ಅನುಗ್ರಹವನ್ನು ಪಡೆಯಬಹುದು. ಹಾಗೂ ನೀವು ಈ ಅರಳಿ ಮರಕ್ಕೆ ದೀಪವನ್ನು ಅಂದರೆ ಅಕ್ಕಿ ಹಿಟ್ಟಿನ ದೀಪವನ್ನು ಹಚ್ಚಿ ನಂತರ ಅಲ್ಲಿ ಒಂದು ಈ ಒಂದು ಉಪಾಯವನ್ನು ಮಾಡಬಹುದು. ಹಾಗೂ ಈ ಒಂದು ಬಿಳಿ ಎಳ್ಳನ್ನು ಅರಳಿ ಮರದ ಕೆಳಗೆ ಹಾಕಿ ಬರುವುದರಿಂದ ನಿಮ್ಮ ಜೀವನದ ಇರ್ತಕ್ಕಂಥ ಎಲ್ಲ ರೀತಿಯ ಕಷ್ಟಗಳನ್ನು ಹೊರಗೆ ಹಾಕಬಹುದು ಹಾಗೂ ನಿಮ್ಮ ಜೀವನದಲ್ಲಿ ಖುಷಿ, ನೆಮ್ಮದಿಯು ಕೂಡ ಸಿಗುತ್ತದೆ. ಹಾಗೂ ಈ ಒಂದು ಉಪಾಯಗಳನ್ನು ನೀವು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಅದ್ಭುತವಾದಂಥ ಬದಲಾವಣೆಗಳನ್ನು ಕಾಣಬಹುದು. ಅತ್ಯಂತ ಸರಳವಾಗಿರುವಂಥ ಈ ಒಂದು ಉಪಾಯಗಳು ಯಶಸ್ಸಿನ ಕಡೆ ಕೊಂಡೊಯ್ಯುತ್ತದೆ. ಅಷ್ಟೇ ಅಲ್ಲದೆ ಈ ದಿನ ವಿಶೇಷವಾದ ದಿನವಾದ್ದರಿಂದ ತಪ್ಪದೇ ನೀವು ಈ ಚಿಕ್ಕ ಪುಟ್ಟ ಉಪಾಯವನ್ನು ಮಾಡೋದ್ರಿಂದ ಬದಲಾವಣೆಗಳನ್ನು ನೀವು ಸ್ವತಃ ಕಾಣುತ್ತೀರಿ. ಈ ರೀತಿಯಾದಂತಹ ಸರಳ ಸುಲಭ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.